ನಾನು, ಧನು, ಪವನ್
ಅಣ್ಣ.
ಪವನ ಮೂರು ಜನ ಏನು ತಂದ್ವಿ flipkart ಏನು ಬಂದಪ್ಪ?
ಅಣ್ಣ, ಪಪ್ಪ.
ತೆಂಗಿನ ಗಿಡ ಬಂದರಿ ನೋಡಮ್ಮ. ತೆಂಗಿನ ಸಸಿ ಅದ ಎಲ್ಲ ಇರ್ತೇನೆ. ಹಾಂ ಸರಿಯಪ್ಪ, ಕಟ್ ಮಾಡಲಿ?
ಅಣ್ಣ. ಪಪ್ಪಣ್ಣ.
ಸರಿ ಆಕೈತಿ.
ನಾನು ಸರಿಯಪ್ಪ.
ಸರಿ ಪಪ್ಪ. ಏ
ನೋಡ್ರಿ.
ಈ ತೆಂಗಿನ ಗಿಡದ ಹೆಸರು ಫ್ಲೋರಾ ಆ್ಯಂಡ್ ಫೌನಾ ತೆಂಗಿನ ಗಿಡ ಅಂತ. ಅದು ಹ್ಯಾಂಗೆ ಬೆಳೀತದೋ ಏನು ಮಾಡ್ತದೋ ಗೊತ್ತಿಲ್ಲ. ನೋಡೋಣ, ಇದೊಂದು ಸಾರಿ ಹಚ್ಚಿ ನೋಡೋಣ. ಯಾಕಂದರೆ ನನ್ನ ತೆಂಗಿನ ಗಿಡ ಹಚ್ಬೇಕಂತೇಳಿ ಭಾಳ ಇಷ್ಟ ನನಗೆ. ಇವಾಗ ಆಲ್ರೆಡಿ ಮೂರು ಗಿಡ ಅವ. ಒಂದು ಗಿಡ ನಮ್ಮ ಫ್ರೆಂಡ್ ಕೊಟ್ಟಿದ್ದು, ಎರಡು ಗಿಡ ಪೂಜೆ ಮಾಡಿ ಬೆಳೆಸಿದ ಗಿಡಗಳವ. ಅವನು ಹಚ್ಚೀನಿ. ಮೂರು ಗಿಡ ಚಂದ ನಾಟ್ಯಾವ. ಇದನ್ನು ಹಚ್ಲಕತ್ತೀನಿ. ಇದೇ ಹೆಂಗಾಗ್ತದ ನೋಡೋಣ. ಇದಕ್ಕೆ ಯಾಕಂದ್ರೆ ಬೇರದು ಏನು ಕಾಣಲ್ಲ. ಬೇರು ಕಾಣದೇ ಇರೋದಕ್ಕೆ ನನಗೆ ಸ್ವಲ್ಪ ಡೌಟ್ ಅದ. Flipkartದಿಂದ ತರಿಸಿದ್ದದ, ಅದು ಯಾವ ರೀತಿ ಕಳಿಸಿರ್ತಾರೋ ಏನು ಮಾಡಿರ್ತಾರೋ ಗೊತ್ತಿಲ್ಲ. ನೋಡೋಣ, ಬೇರು ಇಲ್ಲದೆ ಇರೋದು ಹೆಂಗೆ ನಾಟ್ತದ ನೋಡೋಣ. ನೀ ಅದು ನಿಂದ್ರ ಸೀದಾ, ನೀ ಅದು ಬಿಡು. ಪವನ ಹೊಡಿತ್ ನೋಡು. ಇಲ್ಲಿ ಹಿಡಿ ಬಾ,
ಹ್ಮ್
ಅಲ್ಲಿ ಹಿಡಿಬೇಕು. ವಿಡಿಯೋ ಚಾಲು ಅದಲ್ಲ.
ಪಪ್ಪ ನಿನ್ನೆ ತಲೆ. ಅಪ್ಪದು ಬೆಳೀತದಂತ ಬೆಳೀತದಂತ ಬೆಳಿಲ್ಲ ಅಂದ್ರ.
ಅಪ್ಪು ನೀನು ಬಾ, ನೀನು ಬಾ ಹಿಡಿ. ಅಪ್ಪು ನೀ ಹಿಂದಕ್ಕೆ ಸರಿ ಸ್ವಲ್ಪ. ಪವನ ನಾವು ನೀರು ಹಾಕೋದು ಹಿಡಿಬೇಡ. Thank like.